ಕೇಂದ್ರ ಸರ್ಕಾರದ ಸಚಿವೆಯಾಗಿರುವ ಕುಮಾರಿ ಶೋಭಾ ಕರಂದ್ಲಾಜೆರವರು ಮತ್ತು ಕೆಆರ್ಪುರ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಬಿಎ ಬಸವರಾಜುರವರು ಹಾಗೂ ಬಿಜೆಪಿ ಪಕ್ಷದ ಪ್ರಮುಖ ಪದಾಧಿಕಾರಿಗಳು ಪಕ್ಷದ ಬಲವರ್ಧನೆ, ಬಿಜೆಪಿ ನೋಂದಣಿ ಸದಸ್ಯತ್ವ ಅಭಿಯಾನದಲ್ಲಿ ಕೇವಲ ಒಂದು ತಿಂಗಳಲ್ಲಿ ಅತಿ ಹೆಚ್ಚು ಸದಸ್ಯತ್ವ ಸದಸ್ಯರುಗಳ ನೋಂದಣಿ ಮಾಡಿರುವ ಕಲ್ಕೆರೆ ಮುಖ್ಯ ರಸ್ತೆಯ ರಾಮಮೂರ್ತಿ ನಗರದ ಹನುಮನಾಳು ಕೇಬಲ್ ಆನಂದ್ರವರನ್ನು ಸನ್ಮಾನಿಸಲು ಇವರ ಮನೆಗೆ ಭೇಟಿ ನೀಡಿ ಗೌರವಿಸಿ ಸನ್ಮಾನಿಸಿ ಶುಭ ಹಾರೈಸುವ ಮೂಲಕ ಮತ್ತಷ್ಟು ಪಕ್ಷ ಬಲವರ್ಧನೆಗೆ ಅತಿ ಹೆಚ್ಚು ಪ್ರಾಮುಖ್ಯ ಕೊಡಬೇಕು ಎಂದು ಮತ್ತು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಕ್ಷಕ್ಕಾಗಿ ದುಡಿಯುವಂತಹ ಸಾಮಾನ್ಯ ಕಾರ್ಯಕರ್ತರನ್ನು ಪಕ್ಷ ಗಮನಿಸಿ ಜವಾಬ್ದಾರಿ ನೀಡುವಂತಹ ಕೆಲಸಕ್ಕೆ ಮುಂದಾಗುತ್ತದೆ ಎಂದು ಮನವರಿಕೆ ಮಾಡಿಕೊಟ್ರು. ಈ ಸಂದರ್ಭದಲ್ಲಿ ಮುನ್ನೇಗೌಡರು, ಸೇಸಮ್ಮ, ಗೌರಮ್ಮ, ಸ್ಥಳೀಯ ಮುಖಂಡರುಗಳಾದ Nanjegowda, Narendra, KM Ravichandra, Nanjappa, KM Patelappa, KH Muniraju, Harish Chikkaballapur, Shivu, Bombay textile Manjunath, Shailendra, Mysuru Narayan Swamy, STDP Chandrappa, electrician Seena, Gopal Reddy, advocate Prashanth, Angadi Swamy, KM Shiva, Mandya Madhu, Parashuram, tailor Satyamurthy, railway Pandian, Chandir, Muneshwara Nagar Ravikumar, Nagappa, Ramegowda ಎಲ್ಲ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹನುಮನಾಳು ಕೇಬಲ್ ಆನಂದ್ ಮತ್ತು ದಂಪತಿಗೆ ಶುಭ ಹಾರೈಸುವ ಮೂಲಕ ಸಂತಸ ವ್ಯಕ್ತಪಡಿಸಿದ್ರು. ಈ ಸನ್ಮಾನದ ಬಗ್ಗೆ ಆನಂದ್ ರವರು ಮಾತನಾಡಿ, ತಂದೆ ತಾಯಿಯನ್ನು ನೆನೆದು ಭಾವುಕರಾಗಿ ಆನಂದ ಬಾಷ್ಪ ಸುರಿಸುವುದರ ಮೂಲಕ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿ ಈ ಯಶಸ್ಸು ಗಳಿಸಲು ಕಾರಣಕರ್ತರಾದ ಕೇಬಲ್ ಟಿವಿ ವೀಕ್ಷಣೆಯ ಗ್ರಾಹಕರಿಗೆ ಮತ್ತು ಆತ್ಮೀಯ ಸ್ನೇಹಿತರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು.
ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ, ಕಣ ಕಣದಲ್ಲೂನು ಈ ಮಣ್ಣಲ್ಲಿ ಇದೆ, ಉಸಿರಾಡೋ ಗಾಳಿ ನಮ್ಮ ನೆತ್ತರು ಕೂಡ, ಮುಗಿಲೆತ್ತರ ನೋಡು. ರೈತರ ಕಷ್ಟಕ್ಕೆ 10,000 ವರ್ಷಕ್ಕೆ ಬಿಜೆಪಿ ನೀಡ್ತವ್ರಲ್ಲ. ಮನೆ ಮನೆಗೆ ನೀರು, ತಲೆ ಮೇಲೆ ಸೂರು ಬಿಜೆಪಿ ಕೊಡ್ತವ್ರಲ್ಲ. ನೇಗಾರರು, ಟ್ಯಾಕ್ಸಿ ಚಾಲಕರು, ಎಲ್ಲ ಕಾರ್ಮಿಕರು, ಬಂಜಾರ ಕೂರಿಗಾಯಿಗಳು, ಮೀನುಗಾರರು, ಹಿಂದುಳಿದ ವರ್ಗದವರು, ಪರಿಶಿಷ್ಟರು, ಒಕ್ಕಾಲು ಮಾಡುವವರು, ಶರಣರು, ಹಳ್ಳಿಗರು, ಎಲ್ಲರ ಹಿತಕ್ಕೆ ದುಡಿಯುವ ಪಕ್ಷ ಬಿಜೆಪಿ ಒಂದೇ ಗುರು. ಇದು ಗೆಲುವಿನ ಪಕ್ಷ, ಅಭಿವೃದ್ಧಿಯ ಪಕ್ಷ, ಕನ್ನಡಿಗರ ಪಕ್ಷ, ಇದು ಯುವಕರ ಪಕ್ಷ, ಸಾಮಾನ್ಯರ ಪಕ್ಷ, ಹೊಸತನದ ಪಕ್ಷ, ಮಹಿಳೆಯರ ಪಕ್ಷ, ನಮ್ಮೆಲ್ಲರ ಪಕ್ಷ.
ಬಿಜೆಪಿ. ನಾಡನ್ನ ಒಡೆಯೋಕೆ ಸಂಚಾಕಿ ವಂಚಾಕಿ PFI ನುಳಿಸೇ ಇಲ್ಲ. ಯಾರೇನೆ ಅಂದ್ರೂನು ಅಡ್ಡಾನೆ ಬಂದ್ರೂನು ಅನ್ಕೊಂಡಿದ್ ಮಾಡ್ತಾರಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಸ್ಪೀಡು ಮಾಡವ್ರೆ, ಮಹದಾಯಿ ನೀರು ತರೋರು ಬಿಜೆಪಿ ಅವ್ರೆ. ಸ್ಟಾರ್ಟ್ ಅಪ್ ಅಲ್ಲಿ ನಂಬರ್ 1 ವರ್ಲ್ಡಿಗ್ ನಾವೇನೆ, ಬಂಡವಾಳ ಹೂಡಿಕೆಯಲ್ಲೂ ಫಸ್ಟು ನಾವೇನೆ. ಎಲ್ಲರನ್ನೂ ಜೊತೆ ಜೊತೆಲಿ ಒಯ್ಯುವ ಭಾರತೀಯ ಜನತಾ ಪಾರ್ಟಿ.